ನಮಸ್ಕಾರ, G four ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಅಡಚಣೆ ಅವಘಡರಹಿತ ವಿದ್ಯುತ್ ಪೂರೈಕೆ ಮತ್ತು ಗುಣಮಟ್ಟ ವಿದ್ಯುತ್ ಸರಬರಾಜಿಗಾಗಿ ಹತ್ತು ಕೋಟಿ ರು ವೆಚ್ಚದಲ್ಲಿ ಯು ಟಿ ಕೇಬಲ್ ಮತ್ತು ಹೆಚ್ ಟಿ ಕವರ್ ಕಂಡಕ್ಟರ್ ಅಳವಡಿಕೆ ಪೂಜೆ ನೆರವೇರಿಸಿದ ಶಾಸಕ ಬಾಲಕೃಷ್ಣ ರವರು. ಕಾಮಗಾರಿ ನಾಲ್ಕು ತಿಂಗಳಲ್ಲಿ ಪೂರ್ಣವೆಂದರು. ಮೂವತ್ತೈದು ಕೋಟಿ ವೆಚ್ಚದ ಕಲ್ಲೆಸೋಮನಹಳ್ಳಿ ಏತ ನೀರಾವರಿ ಯೋಜನೆಯಿಂದ ಎಂ ಶಿವರ ಗ್ರಾಮದ ಕೆರೆಗೆ ನೀರು ಭರ್ತಿ. ಶಾಸಕ ಬಾಲಕೃಷ್ಣ ದಂಪತಿಯಿಂದ ಬಾಗಿನ ಅರ್ಪಣೆ. ನೀರಾವರಿ ವಿಚಾರದಲ್ಲಿ ರಾಜಕೀಯ ಮಾಡದೆ ಪ್ರಾಮಾಣಿಕವಾಗಿ ರೈತರ ಪರ ಕೆಲಸವೆಂದರು. ಮೇಲು ಕೀಳು ಎನ್ನದೆ ಒಂದೇ ಜಾತಿ, ಒಂದೇ ಮತ, ಒಂದೇ ದೈವ ಎಂಬ ಸಂದೇಶ ಸಾರಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿ ಆಚರಣೆ ತಾಲೂಕು ಆಡಳಿತದಿಂದ. ಸಮ ಸಮಾಜ ನಿರ್ಮಾಣಕ್ಕೆ ಶ್ರಮಿಸಿದ ಶ್ರೇಷ್ಠ ಸಂತ ಎಂದ ಶಾಸಕ ಬಾಲಕೃಷ್ಣರವರು. ಹಾಗೂ ಪಟ್ಟಣದ ಗಣಪತಿ ಪೆಂಡಾಲ್ನ ಗಣಪನಿಗೆ ಪಟ್ಟಣದ ನಳಪಾಕ ಯುವಕರ ಸಂಘದಿಂದ ವಿಶೇಷ ಪೂಜೆ, ಮಧ್ಯಾಹ್ನ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ. ವಾರ್ತೆಗಳ ವಿವರ. ಅಡಚಣೆ ಅವಘಡರಹಿತ ವಿದ್ಯುತ್ ಪೂರೈಕೆಯೊಂದಿಗೆ ಗುಣಮಟ್ಟದ ವಿದ್ಯುತ್ ಸರಬರಾಜಿಗಾಗಿ ಪುರಸಭೆ ವ್ಯಾಪ್ತಿಯಲ್ಲಿನ ಎಲ್ಲ ವಾರ್ಡ್ಗಳಲ್ಲಿ ಹತ್ತು ಕೋಟಿ ರು ವೆಚ್ಚದಲ್ಲಿ ಯು ಟಿ ಕೇಬಲ್ ಹಾಗೂ ಹೆಚ್ ಟಿ ಕವರ್ ಕಂಡಕ್ಟರ್ ಅಳವಡಿಕೆ ಮಾಡಲಾಗುತ್ತಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ಹೇಳಿದರು. ಪಟ್ಟಣದ ವಾರ್ಡ್ ನಂಬರ್ ಏಳರಲ್ಲಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಪಟ್ಟಣದ ಪೂರ ಹಾಲಿ ಇರುವ ವಿದ್ಯುತ್ ತಂತಿಗಳನ್ನು ಬದಲಾಯಿಸಿ ಗುಣಮಟ್ಟದಿಂದ ಕೂಡಿದ ಅರವತ್ತು ಕಿಲೋಮೀಟರ್ ಯು ಟಿ ಕೇಬಲ್ ಮತ್ತು ಎಂಬತ್ತು ಕಿಲೋಮೀಟರ್ ಹೆಚ್ ಟಿ ಕವರ್ ಕಂಡಕ್ಟರ್ ಅಳವಡಿಸಲಾಗುತ್ತದೆ. ಇದರಿಂದ ಗಾಳಿ ಮಳೆಯಲ್ಲೂ ನಿರಂತರ ವಿದ್ಯುತ್ ಪೂರೈಕೆ ಹಾಗೂ ನಿರ್ವಹಣೆಯು ಸುಲಭವಾಗಲಿದೆ. ಕಾಮಗಾರಿಯು ನಾಲ್ಕು ತಿಂಗಳಲ್ಲಿ ಮುಗಿಯಲಿದ್ದು, ಕಾಮಗಾರಿ ವೇಳೆ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾಗಲಿದ್ದು, ಸಾರ್ವಜನಿಕರ ಸಹಕಾರ ಅಗತ್ಯವೆಂದರು. ದಿನೇ ದಿನೇ ಪಟ್ಟಣ ಬೆಳೆಯುತ್ತಿರುವ ಹಿನ್ನೆಲೆಯಲ್ಲಿ ವಿದ್ಯುತ್ ಇಲಾಖೆಗೆ ಸಲ್ಲಿಸಿದ ಪ್ರಸ್ತಾವನೆಗೆ ಇಂಧನ ಸಚಿವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಕ್ಷೇತ್ರದ ಶಾಸಕನಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ. ಇದರೊಂದಿಗೆ ಪಟ್ಟಣಕ್ಕೆ ಅಂಡರ್ಗ್ರೌಂಡ್ ಕೇಬಲ್ ಅಳವಡಿಕೆಗೆ ಮನವಿ ಮಾಡಲಾಗಿ ಮುಂದಿನ ವರ್ಷ ಅವಕಾಶ ಮಾಡಿಕೊಡುವುದಾಗಿ ಹೇಳಿ ಪ್ರಸಕ್ತ ವರ್ಷ ಶ್ರವಣಬೆಳಗೊಳಕ್ಕೆ ಅವಕಾಶ ಕಲ್ಪಿಸಿದ್ದು, ಐದು ಕೋಟಿ ರು ವೆಚ್ಚದಲ್ಲಿ ಕಾಮಗಾರಿ ನಡೆಯಲಿದೆ ಎಂದರು.
ತಾಲೂಕಿನಲ್ಲಿ ನಿರಂತರ ವಿದ್ಯುತ್ ಪೂರೈಕೆಯ ಸಲುವಾಗಿ ಇಪ್ಪತ್ನಾಲ್ಕು ಬಾರಿ ಏಳು ಯೋಜನೆಯನ್ನ ಪಟ್ಟಣದ ಜೊತೆಗೆ ನುಗ್ಗೇಹಳ್ಳಿಯಲ್ಲಿ ಚಾಲನೆ ನೀಡಲಾಗಿದೆ. ದಂಡಿಗನಹಳ್ಳಿ ಮತ್ತು ಶ್ರವಣಬೆಳಗೊಳ ಹೋಬಳಿಗಳಿಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು. ಈ ವೇಳೆ ಪುರಸಭಾಧ್ಯಕ್ಷ ಸಿಎನ್ ಮೋಹನ್ ಕುಮಾರ್, ಉಪಾಧ್ಯಕ್ಷೆ ಕವಿತಾ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಸ್ಎ ಗಣೇಶ್, ಪುರಸಭಾ ಸದಸ್ಯರಾದ ರಾಮಕೃಷ್ಣ, ಇಲಿಯಾಸ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಅನಿಲ್ ಕುಮಾರ್, ಮುಖಂಡರಾದ ದಿನೇಶ್, ಗಂಗಾಧರ್, ರಾಜಣ್ಣ, ವೆಂಕಟೇಶ್, ರಘು ಶಾಮಿಯಾನ, ನಾಗರಾಜು ಸೇರಿ ಸೆಸ್ ಕಾರ್ಯಪಾಲಕ ಅಭಿಯಂತರೆ ರತ್ನ, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಕೃಷ್ಣ, ಹರೀಶ್ ಮತ್ತು ಯೋಜನೆಯ ಗುತ್ತಿಗೆ ಪಡೆದ ಬೆಂಗಳೂರಿನ ಎಎನ್ ಕಂಪನಿಯ ನಯಾಸ್ ಇತರರು ಇದ್ದರು.
ಇದು ಶುಭ ದಿವಸ ಚನ್ನರಾಯಪಟ್ಟಣ ನಗರ ವ್ಯಾಪ್ತಿನಲ್ಲಿ ಇವತ್ತು ಎಲ್ ಟಿ ಕೇಬಲ್ ಮತ್ತು ಎಚ್ ಟಿ ಕವರ್ ಕಂಡಕ್ಟರ್ಗಳನ್ನ ಪೂರ್ಣ ಪ್ರಮಾಣದಲ್ಲಿ ಅಳವಡಿಸ್ತಕ್ಕಂಥದ್ದಕ್ಕೆ ಇವತ್ತು ಚಾಲನೆಯನ್ನು ನೀಡಿದ್ದೇವೆ. ಸುಮಾರು ಇವತ್ತು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುರಸಭಾ ವ್ಯಾಪ್ತಿಯಲ್ಲಿ ಇದೊಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಈಗಾಗಲೇ ಪುರಸಭಾ ವ್ಯಾಪ್ತಿ ಇರ್ತಕ್ಕಂಥ ಎಲ್ಲ ತಂತಿಗಳನ್ನು ತೆಗೆದು ಕೇಬಲ್ ಅಳವಡಿಸ್ತಕ್ಕಂಥ ಒಂದು ಕಾಮಗಾರಿಯಾಗಿರ್ತದೆ. ಇದರಿಂದ ವಿದ್ಯುತ್ ಅಡಚಣೆ ರಹಿತ ವಿದ್ಯುತ್ತು, ಅಪಘಾತಗಳನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು, ಗಾಳಿ ಮಳೆ ಬಂದಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಅನಾಹುತ ಆಗಲ್ಲ. ಅದ್ರ ಜೊತೆಗೆ ನಮ್ಮ ಪವರ್ ಮ್ಯಾನ್ಗಳಿಗೂ ಕೂಡ ಒಂದು ಸ್ವಲ್ಪ ಸುಲಭದ ರೀತಿ ಒಂದು ಇಲ್ಲಿ ಸೇವೆ ಸಲ್ಲಿಸ್ತಕ್ಕಂಥದ್ದಕ್ಕೆ ವಿಶೇಷವಾಗ್ತದೆ.
ಕದ್ದಾಯಿ ಕದ್ದು ಕದ್ದು ಹಾಕ್ಕೊಳಕ್ಕಾಗಲ್ಲ, ಕದ್ದು ಹಾಕ್ಕೊಳಕ್ಕಾಗಲ್ಲ.
ಎಲ್ ಟಿ ಕೇಬಲ್ ಸುಮಾರು ಅರವತ್ತು ಕಿಲೋಮೀಟ್ರು, ಅದೇ ರೀತಿ ಎಚ್ ಟಿ ಕವರ್ ಕಂಡಕ್ಟರ್ ಎಂಬತ್ತು ಕಿಲೋಮೀಟ್ರ್. ಇದು ವಿಶೇಷವಾದ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಸೆಸ್ಕಾಂನ ವತಿಯಿಂದ ಇದನ್ನು ಅಪ್ರೂವ್ ಮಾಡಿ ಇವತ್ತು ಎ ಎನ್ ರಾಯಲ್ ಬೆಂಗಳೂರು ಅವರು ಇದನ್ನು ಕಾಮಗಾರಿನ ನಿರ್ವಹಣೆ ಮಾಡ್ತಾರೆ. ಇವತ್ತು ಚಾಲನೆಯನ್ನು ವಿಶೇಷವಾಗಿ ನೀಡಿದ್ದೇವೆ. ಇದು ಇವತ್ತು ಚನ್ನರಾಯಪಟ್ಟಣಕ್ಕೆ ಒಂದು ವಿಶೇಷವಾದಂಥ ಯೋಜನೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸಿದ್ದೇವೆ. ಇದನ್ನು ಆಗಿದ್ದಾಗೆ ನಗರ ಹಾಸನ್ ಬಿಟ್ಟರೆ ದೊಡ್ಡ ಪ್ರಮಾಣದಲ್ಲಿ ಬೆಳೀತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆಗಿದ್ದಾಗೆ ನಾವು ಕೋರಿಕೆ ಸಲ್ಲಿಸಿದ ಮೇರೆಗೆ ಇಲಾಖೆ ಇವತ್ತು ಸ್ಪಂದನೆ ಮಾಡಿ ಒಂದು ಸಹಕಾರ ಮಾಡಿದೆ. ಮಾನ್ಯ ಜಾರ್ಜ್ ಸಾಹೇಬರು ಕೂಡ ನಮ್ಗೆ ವಿಶೇಷವಾಗಿ ನಮ್ಮ ಕೋರಿಕೆಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯು ಜಿ ಕೇಬಲ್ಗೂ ಕೂಡ ಕೊಟ್ಟಿದ್ದೀನಿ ಚನ್ನರಾಯಪಟ್ಟಣ ನಗರದ್ದು ಶ್ರವಣಬೆಳಗೊಳ. ಈ ಸಲ ಶ್ರವಣಬೆಳಗೊಳನ ಆಯ್ಕೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಐದು ಕೋಟಿ ರೂಪಾಯಿ ವೆಚ್ಚದ್ದು. ಇದಲ್ದಲೆ ಇವತ್ತು ನಮ್ಮ ಕಲ್ಕೆರೆ ಹತ್ರ two twenty K V receiving station ಮೊನ್ನೆ ಟಿ ಎ ಸಿನಲ್ಲಿ ಅಪ್ರೂವಲ್ ಕೂಡ ಆಗಿದೆ. ಇನ್ನೇನು ಟೆಂಡರ್ ಆಗುವಂಥದ್ದಕ್ಕೆ ಅವಕಾಶ ಆಗ್ತದೆ. ಇದರಿಂದ ಚನ್ನರಾಯಪಟ್ಟಣ ತಾಲೂಕಿಗೆ ಇನ್ನು ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷ ಒಂದು ವಿದ್ಯುತ್ತಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಅದಕ್ಕೆ ಪೂರಕವಾದಂಥ ರೀತಿಯಲ್ಲಿ ಅವಕಾಶವನ್ನು ಕೂಡ ಮಾಡಿಕೊಡ್ತಾ ಇದ್ದೀವಿ ಅಂತ ಕೂಡ ಹೇಳಿ ಇವತ್ತು ಇಲ್ಲಿ twenty four into seven Channarayapatna service ಇದೆ. ಈಗ ಶ್ರವಣಬೆಳಗೊಳಗೂ ಕೂಡ ನಾವು ಪ್ರಪೋಸಲ್ ಕೊಟ್ಟು ಮಾಡಿದ್ದೇವೆ.
ಸುಮಾರು ಮೂವತ್ತೈದು ಕೋಟಿ ರು ವೆಚ್ಚದ ರೈತರ ಬಹುನಿರೀಕ್ಷಿತ ಕಲ್ಲೆಸೋಮನಹಳ್ಳಿ ಏತ ನೀರಾವರಿ ಯೋಜನೆಯಿಂದ ಎಂ ಶಿವರ ಗ್ರಾಮದ ಕೆರೆಯನ್ನ ಸಂಪೂರ್ಣವಾಗಿ ತುಂಬಿಸಲಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಹೇಳಿದರು.
ತಾಲೂಕಿನ ಬಾಗೂರು ಹೋಬಳಿಯ ಎಂ ಶಿವರ ಗ್ರಾಮದ ಕೆರೆ ಸಂಪೂರ್ಣವಾಗಿ ತುಂಬಿ ಕೋಡಿ ಬಿದ್ದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಏರ್ಪಡಿಸಿದ್ದ ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ಕೆರೆಗೆ ಬಾಗಿನ ಅರ್ಪಿಸಿ ಮಾತನಾಡಿದ ಶಾಸಕರು, ಈ ಯೋಜನೆಯಿಂದ ತಗಡೂರು, ಎಂ ಶಿವರ, ಕೆಂಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಸುಮಾರು ಹದಿನೆಂಟಕ್ಕೂ ಹೆಚ್ಚು ಕೆರೆಗಳು ಬರುತ್ತವೆ. ಯೋಜನೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಅಂದು ಮುಖ್ಯಮಂತ್ರಿಗಳಾಗಿದ್ದ ಎಚ್ ಡಿ ಕುಮಾರಸ್ವಾಮಿಯವರು ತಮ್ಮ ಮನವಿ ಮೇರೆಗೆ ಈ ಯೋಜನೆಗೆ ಸುಮಾರು ಮೂವತ್ತೈದು ಕೋಟಿ ರು ಅನುದಾನ ಬಿಡುಗಡೆ ಮಾಡಿದ್ದರು. ಕಳೆದ ವರ್ಷದ ಬೇಸಿಗೆಯಲ್ಲಿ ತಾಂತ್ರಿಕವಾಗಿ ಚಾಲನೆ ನೀಡಲಾಗಿತ್ತು. ಈ ವರ್ಷದ ಪೂರ್ವ ಹಂಗಾಮಿನಲ್ಲಿ ನವಿಲೆ ಬಳಿ ಇರುವ ಜಾಕ್ವೆಲ್ನಲ್ಲಿ ಯೋಜನೆಗೆ ಚಾಲನೆ ನೀಡಲಾಗಿತ್ತು. ಈ ಏತ ನೀರಾವರಿ ಯೋಜನೆಯಲ್ಲಿ ಪ್ರಥಮವಾಗಿ ಎಂ ಶಿವರ ಕೆರೆ ಸಂಪೂರ್ಣವಾಗಿ ತುಂಬಿ ಕೋಡಿ ಬಿದ್ದಿದೆ. ಈ ಭಾಗದ ರೈತರ ದಶಕಗಳ ಕನಸು ನನಸಾಗಿದೆ ಎಂದರು. ಈ ಯೋಜನೆ ಪೂರ್ಣಗೊಳಿಸುವಷ್ಟರಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸಿದ್ದೇನೆ. ನನಗೆ ರೈತರ ಹಿತ ಮುಖ್ಯ. ಮುಂಬರುವ ದಿನಗಳಲ್ಲಿ ಬಿದಿರೆ, ಕೆಂಬಾಳು, ಮಾದಗೌಡನಹಳ್ಳಿ ಸೇರಿದಂತೆ ಎಲ್ಲ ಕೆರೆಗಳನ್ನು ತುಂಬಿಸಲು ಆದ್ಯತೆ ನೀಡುವುದಾಗಿ ತಿಳಿಸಿದ ಅವರು, ಈ ಏತ ನೀರಾವರಿ ಯೋಜನೆ ಸಂಪೂರ್ಣ ಪೈಪ್ಲೈನ್ ಮೂಲಕ ನೀರು ಹರಿಸಲಾಗುತ್ತಿದ್ದು, ಬಲ ಮತ್ತು ಎಡಭಾಗದ ಕೆರೆಗಳಿಗೆ ಅನುಗುಣವಾಗಿ ಸ್ವಲ್ಪವೂ ನೀರು ಪೋಲಾಗದೆ ಕೆರೆಗಳಿಗೆ ನೀರು ಹರಿಸಲಾಗುತ್ತಿದೆ. ಈ ಯೋಜನೆ ನೂರಕ್ಕೆ ನೂರರಷ್ಟು ಸಂಪೂರ್ಣ ಯಶಸ್ವಿಯಾಗಿದೆ ಎಂದರು. ಹೇಮಾವತಿ ಡ್ಯಾಂ ಸಂಪೂರ್ಣ ತುಂಬಿರುವುದರಿಂದ ಜನವರಿ ಅಂತ್ಯದೊಳಗೂ ನಾಲೆಗಳಿಗೆ ನೀರು ಹರಿಸುವುದರಿಂದ ತಾಲೂಕಿನ ಬಹುತೇಕ ಎಲ್ಲ ಏತ ನೀರಾವರಿ ಯೋಜನೆಗಳಿಂದ ಎಲ್ಲ ಕೆರೆಗಳನ್ನು ತುಂಬಿಸಬಹುದಾಗಿದೆ ಎಂದರು. ಇನ್ನು ದಿಡ್ಗಾ ಕೆರೆ ತುಂಬಿಸುವ ಯೋಜನೆಗೆ ಹಣ ನೀಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದ ಶಾಸಕರು, ತಮ್ಮ ಹಾಗೂ ತಾಲೂಕಿನ ಅನೇಕ ನಾಯಕರ ಒತ್ತಾಯದ ಮೇರೆಗೆ ದಿಡ್ಗಾ ಭಾಗದ ಕೆರೆಗಳನ್ನು ತುಂಬಿಸುವ ಯೋಜನೆಗೆ ಇತ್ತೀಚೆಗೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನುದಾನ ನೀಡಿದ್ದಾರೆ. ತಾಲೂಕಿನ ಹಾಗೂ ದಿಡ್ಗಾ ಭಾಗದ ರೈತರ ಪರವಾಗಿ ಧನ್ಯವಾದ ಅರ್ಪಿಸಿದರು. ಹಾಗೂ ನೀರಾವರಿ ಯೋಜನೆ ವಿಚಾರದಲ್ಲಿ ಎಂದಿಗೂ ನಾನು ರಾಜಕೀಯ ಮಾಡಿಲ್ಲ, ನನಗೆ ರೈತರ ಹಿತ ಮುಖ್ಯ ಎಂದರು.
ಅದು ಕೂಡ ಆಗ್ತದೆ. ಮತ್ತಿಕೆರೆ ಮತ್ತು ಬಳಗಟ್ಟ ಪೂರ್ಣ ಆಗುತ್ತೆ. ಈಗಾಗಲೇ ಗಂಡಸಿ ಭಾಗದ ಒಂದು ಕಟ್ಟೆನೂ ಕೂಡ ಬಳಗಟ್ಟದ ಮೇಲೆ ಅದು ಕೂಡ ತುಂಬ್ತಾ ಇದೆ. ಆ ಹತ್ತಿ ಕಟ್ಟೆ ಇವೆಲ್ಲ ತುಂಬೋದ್ರಿಂದ ಅಂತರ್ಜಲ ವೃದ್ಧಿ ಆಗ್ತದೆ. ನಾ ದಯಮಾಡಿ ಈ ವೇದಿಕೆ ಮೂಲಕ ವಂಗೇಳಿ ಕೆರೆನೂ ತುಂಬಿಸ್ತೀವಿ. ಮಂಜು, ರಾಮಕೃಷ್ಣ, ಇಲ್ಲ ಯಾರೋ ಹುಡುಗರುಗಳೆಲ್ಲ ಇದಾರೆ, ನಮ್ಮ ಶಿವ ಶಿವಸ್ವಾಮಿ ಎಲ್ಲ. ಅಯ್ಯೋ ಅಣ್ಣ ಕಡಿಮೆ ಏನ್ ಚಿಂತೆ ಮಾಡೋದು ಬೇಡ. ಈಗಾಗಲೇ ತಗಡೂರು ಕೆರೆ ಎಲ್ಲ ನಲ್ವತ್ತು ಪರ್ಸೆಂಟ್ ಆಗಿದೆ. ಆ ಭಾಗದ್ದು ಆ ಭಾಗದ ಕೆರೆಗಳು ಕೂಡ ತುಂಬಿಸ್ತಕ್ಕಂಥದ್ದಕ್ಕೆ ನಾವು ವಿಶೇಷವಾಗಿ ಆದ್ಯತೆಯನ್ನ ನೀಡಿದ್ದೀವಿ.
ನೀರು ಸಣ್ಣ ಬರ್ತೈತೆ ಕಣ, ನೀರು ಸಣ್ಣ ಬರ್ತೈತೆ ನಮ್ಮೂರಲ್ಲಿ.
ಇದು ಒಂದೇ ಅಲ್ಲ ಗುರುಗಳೇ, ಗುಡೆ ಹೊಸಳ್ಳಿ ಪ್ರಾಜೆಕ್ಟ್ ಅಂತ ನಾಗಮಂಗ್ಲಕ್ಕೆ ಹೋಗ್ತದೊಂದು ಗುಡೆ ಹೊಸಳ್ಳಿಯಿಂದ.
ನೀರು ಸಣ್ಣ ಬರ್ತೈತೆ ಅಲ್ಲಿ. ಹೋಗಿ ನಾವು ಹೋಗಿ ನಾವು ತಿರ್ಸ್ಬಿಟ್ಟು ಬ ತಿರ್ಸ್ಬಿಟ್ಟು ಬರ್ತೀವಿ, ಅಲ್ಲಿ ಆಫ್ ಮಾಡ್ತಾರೆ.
ಅದರಲ್ಲಿ ಇವತ್ತು ತಮನಿಂಗ್ಲ ಪಂಚಾಯತಿ, ಕಬ್ಬಾಳ ಪಂಚಾಯತಿನ ಆ ಯೋಜನೆಗೆ ಸೇರಿಸಿದ್ದೀವಿ. ಈಗಾಗಲೇ ನೇರವಾಗಿ ತುಂಬಿಸ್ತಾ ಇದ್ದೀವಿ ಒತ್ತು ಕೆರೆನ ಬೇರೆ ರೀತಿ, ಅದು ಚೊಟ್ನಳ್ಳಿ ಕೆರೆಯಿಂದ. ಯಾಕಂದ್ರೆ ಇವೆಲ್ಲ ಮಾಡಿರೋದ್ರಿಂದ ತಲೆ ಒಳಗಿರ್ತಕ್ಕಂಥ ಒಂದು ವಿಚಾರ. ಚೊಟ್ನಳ್ಳಿ ಕೆರೆ ಮೂಲಕ ಆ ಭಾಗದ ಕೆರೆ ಒಟ್ಟಾರೆ ನಮ್ಮ ತಾಲೂಕು ಹಂಡ್ರೆಡ್ ಪರ್ಸೆಂಟ್ ಇದಾಗ್ತದೆ. ಇವತ್ತು ದಿಡ್ಗಾದು ನಾನು ಕೂಡ ಪ್ರಯತ್ನ ಮಾಡಿದ್ದೀನಿ. ಈಗಿನ ಸರ್ಕಾರನೂ ಕೂಡ ಇವತ್ತು ಸಹಕಾರ ಮಾಡಿ, ನಾವೇನು ಅದ್ರ ಬಗ್ಗೆ ರಾಜಕೀಯ ಚರ್ಚೆ ಮಾಡಕ್ ಹೋಗಲ್ಲ, ನಾನು ಅದರ ಅಗತ್ಯತೆ ಇಲ್ಲ. ಈಗಾಗಲೇ ಸಂತೇಶ್ವರ ನುಗ್ಗೇಹಳ್ಳಿ ಇವೆಲ್ಲ ತುಂಬಿದ ಮೇಲೆ ದಿಡ್ಗ ತುಮಕೂರು ಬೋರು ಓಡ್ತಾ ಇದಾವೆ ಈಗಾಗಲೇ ಅದು ತುಂಬಿಸೋದಕ್ಕಿಂತ, ಯಾಕೆಂದ್ರೆ ಅಂತರ್ಜಲ ಅಷ್ಟು ಮಟ್ಟಿಗೆ ಇವತ್ತು ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿ ಇನ್ನೂರು ಅಡಿ ಇನ್ನೂರೈವತ್ತು ಅಡಿ ಒಳಗಡೆ ನೀರು ಸಿಗ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಅವಕಾಶ ಆಗಿದೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಶೂರ ನಮ್ಮ ತಾಯಂದ್ರೆಲ್ಲರೂ ಕೂಡ ಸಂತೋಷ ಆಗಿದೆ. ಯಾಕಂದ್ರೆ ಹಿಂದೆಲ್ಲ ಬೇಸಿಗೆ ಬಂತು ಅಂದ್ರೆ ಬೇಸಿಗೆನಲ್ಲಿ ಮೂರ್ನಾಲ್ಕು ತಿಂಗಳು ಕುಡಿಯೋ ನೀರು ತೊಂದರೆ ಆಗೋದು. ಯಾಕಂದ್ರೆ ಕೊಡ ಕೊಡಕ್ ಜಗಳ ಆಗವು, ಯಾರಿಗ್ಯಾರು ಕೊಡ ಕೊಡಕ್ಕೆ ಅಕ್ಕಪಕ್ಕಕ್ಕೆ ಜರುಗ್ಸಕ್ ಹೋಗಿ ಅಲ್ಲ ಏನು ಅಲ್ಲ ಇರೋ ವಿಚಾರ. ಅಂತ ಒಂದು ಸನ್ನಿವೇಶದಿಂದ ಈ ಒಂದು ತಾಲೂಕನ್ನ ಹೊರತರುವಂತ ಕೆಲಸವನ್ನ ವಿಶೇಷವಾಗಿ ಆದ್ಯ ಎಲ್ಲ ನಮ್ಮ ಮುಖಂಡರುಗಳ ಸಲಹೆ ಸಹಕಾರದಿಂದ, ಯಾಕೆಂದ್ರೆ ಆಯಾ ಕಾಲಘಟ್ಟಗಳಲ್ಲಿ ಯಾವುದೇ ಸರ್ಕಾರ ಇದ್ರೂ ಕೂಡ ಶಾಸನಬದ್ಧವಾಗಿ ಸೇವೆ ಮಾಡ್ತಕ್ಕಂಥ ಶಕ್ತಿನ ನೀವು ಕೊಟ್ಟಿರೋದ್ರಿಂದ ಅದನ್ನು ಬಳಕೆ ಮಾಡ್ಕೊಂಡು ಈ ತಾಲೂಕಿನ ಸೇವೆಯನ್ನ ಕಾಯ ವಾಚ ಮನಸ ಮಾಡ್ತಾ ಇದ್ದೀವಿ. ಇವತ್ತು ವಿಶೇಷ ಇವತ್ತು ಕಾಮನಹಳ್ಳಿ ಇರ್ಬೋದು, ಆ ಭಾಗದಿಂದ ನಿಮ್ಮವೆಲ್ಲ ತುಂಬ್ತಾ ಇದೆ, ನಿಮ್ಗೇನು ಹೇಳಕ್ ಹೋಯ್ತಿಲ್ಲ. ಕಾಮನಹಳ್ಳಿ ಇದ್ದಾವೆಲ್ಲಾನು ಅವೆಲ್ಲ ಅವಕಾಶ. ಇವತ್ತು ಓಬಳಾಪುರ ಕೆರೆ ಅವೇ ಅದು ಕೂಡ ತುಂಬತಕ್ಕಂಥದ್ದು, ಗೋವಿಂದ ಕೆರೆ ಅವೆಲ್ಲ ಪೂರ್ಣ ಪ್ರಮಾಣದಲ್ಲಿ ತುಂಬಿಸ್ತಕ್ಕಂಥ ಒಂದು ಕೆಲಸವನ್ನ ಕಾಯವಾಚ ಮನಸ ಮಾಡಿದೆ. ಯಾಕೆಂದ್ರೆ ಎಷ್ಟು ವರ್ಷ ಭೂಮಿ ಮೇಲೆ ಇರ್ತೇವೆ ಅಂತ ಗೊತ್ತಿಲ್ಲ, ಇರುವಂಥದಿಂದಲೇ ನಾವು ಮಾಡ್ತಕ್ಕಂಥ ಸೇವೆ ಯಾವತ್ತೂ ಕೂಡ ಶಾಶ್ವತವಾಗಿರ್ತದೆ. ಮರುದೇವೇಗೌಡರು ಮಾತನಾಡ್ತಕ್ಕಂಥ ರೀತಿಯಲ್ಲಿ ಆ ನಿಟ್ಟಿನಲ್ಲಿ ಆ ಆಲೋಚನೆ ಇಟ್ಕೊಂಡು ಈ ತಾಲೂಕಿನಲ್ಲಿ ನಮ್ಮ ಕರ್ತವ್ಯವನ್ನ ಕಾಯ ವಾಚ ಮನಸ ಮಾಡ್ತಾ ಇದ್ದೇನೆ. ಇನ್ನೊಂದು ಶುಭ ಸುದ್ದಿ ಹೇಳ್ತಾ ಇದ್ದೀನಿ, ಈ ತಾಲೂಕಿನ ಭವಿಷ್ಯದ ದೃಷ್ಟಿಯಿಂದ ಕಳೆದ ಮೂರು ಮೂರುವರೆ ನಾಲ್ಕು ವರ್ಷದಿಂದ ಸುಮಾರು ಆರು ಬಾರಿ ಅಸೆಂಬ್ಲಿನಲ್ಲಿ ಚರ್ಚೆ ಮಾಡಿ ಇಲ್ಲಿಗೆ two twenty K V receiving station ಬೇಕಾಯಿತು. ಅದು ಕೂಡ ಮೊನ್ನೆ ಟೆಕ್ನಿಕಲ್ ಕಮಿಟಿನಲ್ಲಿ ಅಪ್ರೂವ್ ಆಗಿದೆ, ಎಲ್ಲಿ ಕಲ್ಕೆರೆಯಲ್ಲಿ. ಇನ್ನು ನಮ್ಮ ನಮ್ಮ ತಾಲೂಕಿಗೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಯಾವುದೇ ಒಂದು ವಿದ್ಯುತ್ತಿನ ಸಮಸ್ಯೆ ಆಗಲ್ಲ. ಅದು ಸುಮಾರು ನೂರೈವತ್ತು ಕೋಟಿ ಪ್ರಾಜೆಕ್ಟ್ ಇವತ್ತು ಮೊನ್ನೆ ಟಿ ಎ ಸಿನಲ್ಲಿ ಫಾಲೋ ಅಪ್ ಮಾಡಿ ಅದನ್ನು ಕೂಡ ಸರ್ಕಾರದ ವತಿಯಿಂದ ಇವತ್ತು ಹೋರಾಟ ಮಾಡಿ ಅದನ್ನು ಅಪ್ರೂವಲ್ ಕೂಡ ಮಾಡಿಸಿದ್ದೇವೆ. ಎಂ ಕೆ ಹೊಸೂರ್ ಹತ್ರನೂ ಕೂಡ ಲ್ಯಾಂಡ್ ಕ್ಲಿಯರ್ ಆದಕ್ಕೆ ಅಲ್ಲೊಂದು ಸಬ್ ಸ್ಟೇಷನ್ ಈಗ ಸ್ಯಾಂಕ್ಷನ್ ಮಾಡಲಿಕ್ಕೂ ಕೂಡ ಈಗಾಗಲೇ ಮಾಡಿದ್ವಿ. ನಿಮ್ಮ ಕಾಮನಹಳ್ಳಿಯಿಂದ ಮುಂದಕ್ಕೆ ಎಂ ಕೆ ಒಂದು ಮುಕ್ಕಾಲು ಎಕರೆ ಎ ಸಿಯಿಂದ ಆರ್ಡರ್ ಆಗಬೇಕಾಗಿದೆ, ಅದನ್ನು ಕೂಡ ಪ್ರಯತ್ನ ನಾನು ಇಲ್ಲಿ ಮಾಡಿ.
ಜೆಡಿಎಸ್ ಹಿರಿಯ ಮುಖಂಡ ಮರಿದ್ಯಾವೇಗೌಡ ಮಾತನಾಡಿದರು. ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ಗ್ರಾಮ ದೇವತೆ ಶಿವರಾಧಮ್ಮ ಹಾಗೂ ದೂತರಾಯ ಕೆಂಚರಾಯ ದೇವರ ಉತ್ಸವದೊಂದಿಗೆ ಹಾಗೂ ಶ್ರೀ ಶಂಭುಲಿಂಗೇಶ್ವರ ಹಾಗೂ ಅಮೃತಲಿಂಗೇಶ್ವರ ದೇವರುಗಳಿಗೆ ಶಾಸಕ ಸಿಎನ್ ಬಾಲಕೃಷ್ಣ, ಪತ್ನಿ ಕುಸುಮಾ ಬಾಲಕೃಷ್ಣ ದಂಪತಿಗಳು ಗ್ರಾಮದ ಕೋಡಿ ಬಳಿ ವಿಶೇಷ ಪೂಜೆ ಸಲ್ಲಿಸಿ ಗಂಗೆ ಪೂಜೆ ನೆರವೇರಿಸಿ ಗ್ರಾಮಸ್ಥರೊಂದಿಗೆ ಸೇರಿ ಕೆರೆಗೆ ಬಾಗಿನ ಅರ್ಪಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರಾದ ರಾಯಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಕುಸುಮಾ ಬಾಲಕೃಷ್ಣ, ಟಿಎಪಿಸಿಎಂಎಸ್ ಅಧ್ಯಕ್ಷ ಅನಿಲ್ ಕುಮಾರ್, ಉದ್ಯಮಿ ಭುವನಹಳ್ಳಿ ಯೋಗೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಯನಾ ಮಧು, ಕುಂಬಾರಹಳ್ಳಿ ರಮೇಶ್, ಓಬ್ಳಾಪುರ ಬಸವರಾಜ್, ವಿಎನ್ ಮಂಜುನಾಥ್, ವಿಎಸ್ಎಸ್ ಮಾಜಿ ಅಧ್ಯಕ್ಷ ಪುರುಷೋತ್ತಮ್, ಮುಖಂಡರಾದ ನಂಜೇಶ್ ಗೌಡ್ರು, ರಾಜು, ನವೀನ್, ಬಾಬು, ಗುಡಿಗೌಡ್ರುಗಳಾದ ಚಲ್ವೇಗೌಡ, ಕುಮಾರ್, ಲಕ್ಷ್ಮೀ ಭೂದೇಶ್, ಶ್ರೀನಿವಾಸ್, ಸಂಪತ್ ಕುಮಾರ್, ಗೋವಿನಕೆರೆ ರಾಮು, ಕಿಟ್ಟಿ, ಜೈರಾಮ್ ಸೇರಿದಂತೆ ಎಂ ಶಿವರ ಗ್ರಾಮ ಸೇರಿದಂತೆ ಯೋಜನೆ ವ್ಯಾಪ್ತಿ ಗ್ರಾಮಗಳ ಗ್ರಾಮಸ್ಥರು, ಪ್ರಮುಖರು ಹಾಜರಿದ್ದರು.
ನಾನು ಹೊಗಳಕ್ಕೂ ಬಂದಿಲ್ಲ, ಇಲ್ಲ ನಾನು ಹಿರಿಯರು ನೇರವಾಗಿ ಹೇಳ್ತೀನಿ. ನಾನು ಯಾವತ್ತೂ ನೇರವಾಗಿ ಮಾತಾಡೋದು. ಯಾರು ನಿಮ್ಮ ನಿಮ್ಮಂಗೆ ಇಪ್ಪತ್ನಾಲ್ಕು ಗಂಟೆ ಬೇರೆ ಜನ ಜನಗಳ ಸೇವೆ ಮಾಡತ್ತಾರೋ ಯಾರು ನಮ್ಮ ತಾಲೂಕಲ್ಲಿ ಹಿಂದೂ ಮಾಡಿಲ್ಲ, ಮುಂದೆ ಹುಡ್ತಾರೋ ಗೊತ್ತಿಲ್ಲ ನನಗೆ. ಅದನ್ನ ದಯಮಾಡಿ ನೀವು ನಮ್ಮ ಬಾಗೂರು ಹೋಬಳಿ ಯಾ ನಮ್ಮ ಊರಿಗೆ ಮಾಡದೇ ಇದ್ರು ಚಿಂತೆ ಇಲ್ಲ, ಎಲ್ಲ ಊರಿಗೂ ನೀರು, ಎಲ್ಲರೂ ನಮ್ಮ ಹೋಬಳಿ ಸುಭಿಕ್ಷವಾಗಿ ಎಲ್ಲ ಕೆರೆ ಎಷ್ಟೇ ಕಷ್ಟ ಬರಲಿ ನಿಮಗೆ ಈ ಸರಿ ತುಂಬಿಸ್ಲೇಬೇಕು ನೀವು. ಯಾವುದೇ ಕಾರಣದಲ್ಲಿ ಬಿದಿರೆ ಆಗಿರ್ಬೋದು, ಮಾದುಗುಡಿ ಪಾಪ ಹೊಳ್ತಾರಲ್ಲಿ. ಯಾಕಂದ್ರೆ ಅವ್ರು ಹೆಂಗಸ್ರು ಮಕ್ಕಳೆಲ್ಲ ನಾವು ಹೋಗ್ತೀವಿ ಬಾಲಣ್ಣ ತಕ್ಕ ನಡೀತಿ ಅಂತ ಅವ್ರ ದಯಮಾಡಿ ಬಾಗ ಅದು ಇಲ್ಲಿ ಯಾಕಂದ್ರೆ ನೀರು ನೋಡ್ತಾವ್ರಲ್ಲ, ಇಲ್ಲಿ ತುಂಬಿದಲ್ಲ ಬಾ ಮಾದುಗುಡಿ ತುಂಬಿಲ್ವಲ್ಲ, ಒಂದು ಹನಿ ನೀರು ಬಿದ್ದಿಲ್ಲ ಮಾದುಗುಡಿ ಕೆರೆ. ಅದನ್ನ ದಯಮಾಡಿ ನೀವು ಯಾವ ಕೆಲಸ ಮಾಡಿದ್ರು ಚಿಂತೆ ಇಲ್ಲ. ನಮ್ಮ ನಮ್ಮ ಹೋಬಳಿ ಕೆರೆಗಳು ಪ್ರತಿಯೊಂದು ಕೆರೆಗಳು ನೀರು ಕೊಡಿಸ್ಬಿಡಿ, ನಮ್ಮ ಹೋಬಳಿ ಬದುಕಿರ್ತದೆ. ಅದನ್ನು ದಯಮಾಡಿ ಯಾರು ಏನೇ ಮಾಡಲಿ ಕೆಲಸ ಮಾಡೋರಿಗೆ ಗೊತ್ತಾಗ್ತೀನಿ. ಯಾಕಂದ್ರೆ ರಾಜಕೀಯ ಹತ್ರಕ್ಕೆ ಬರ್ತಾ ಇದೆ, ಗ್ರಾಮ ಪಂಚಾಯತಿ ಬರ್ತಾ ಇದೆ ಮುಂದಕ್ಕೆ ಇನ್ನೇನು ಎರಡೇ ತಿಂಗಳಿಂದ ಗ್ರಾಮ ಪಂಚಾಯತಿ. ನೀವು ಯಾರು ಹೇಳ್ತಾರೆ ಈಗ ಗ್ಯಾರಂಟಿ ಕೊಡ್ತಾರೆ, ಗ್ಯಾರಂಟಿ ಯಾರು ಬದುಕಿಲ್ಲ. ದುಡ್ಡು ಯಾರು ಗೊತ್ತಾ? ನಮ್ಮದೇ ದುಡ್ಡು, ನಿಮ್ಮದೇ ದುಡ್ಡು, ಅವ್ರು ನಮಗೆ ಕೊಡ್ತಾರೆ ದುಡ್ಡು. ಯಾವ ದುಡ್ಡು ಯಾರ್ದು ಅಲ್ಲ, ಸಿದ್ದರಾಮಯ್ಯ ಮಾಡೋದು ಅಲ್ಲ, ಡಿ ಕೆ ಶಿವಕುಮಾರ್ದು ಅಲ್ಲ, ನನ್ನ ಮನದು ಅಲ್ಲ. ನಿಮ್ಮದೇ ದುಡ್ಡು, ನಿಮ್ಮದೇ ಟ್ಯಾಕ್ಸು, ನಿಮ್ಮ ದುಡ್ಡೇ ನಿಮಗೆ ಕೊಡ್ತಾವ್ರ ಅಷ್ಟೇ. ತಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಕೆಲಸ ಮಾಡೋರು ಮುಖ್ಯ ಓಟಕ್ಕೆ ಯಾರು ಯಾರು ಕೆಲಸ ಮಾಡ್ತಾರೋ ಎಲೆಕ್ಷನ್ ಬರ್ತಾರೆ, ಐನೂರು ಕೊಡ್ತಾರೆ, ಸಾವಿರ ಕೊಟ್ಬಿಟ್ಟು ಓಟ್ ಹಾಕ್ಸೋದು ಹೋಗ್ತಾರೆ, ಕಣ್ಣಿ ಕಣ್ಣು ಹೋಗ್ತಾರೆ. ಹಂಗೆ ಹೋಗೋ ಅಂತ ಮೇಲೆ ಅಲ್ಲ. ಯಾಕಂದ್ರೆ ನಾನು ನೋಡಿರೋದು ಈ ತಾಲೂಕಲ್ಲಿ ಅಂದ್ರೆ ನಿಜವಾಗಿ ಕೆಲಸ ಮಾಡ್ಯಾರ ಯಾರು ಅಂತಂದ್ರೆ ಫಸ್ಟು ಶ್ರೀಕಂಠ, ಯಾರು ಮಾಡೇ ಇಲ್ಲ.
ಸಮಾಜದಲ್ಲಿ ಮೇಲು ಕೀಳು ಬಿಟ್ಟು ಒಂದೇ ಜಾತಿ, ಒಂದೇ ಮತ, ಒಂದೇ ದೈವ ಎಂಬ ಸಂದೇಶ ಸಾರಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸಮಸಮಾಜ ನಿರ್ಮಾಣಕ್ಕೆ ಶ್ರಮಿಸಿದ ಶ್ರೇಷ್ಠ ಸಂತ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ತಿಳಿಸಿದರು. ತಾಲೂಕು ಆಡಳಿತ ಹಾಗೂ ತಾಲೂಕು ಆರ್ಯ ಈಡಿಗ ಸಮಾಜದ ವತಿಯಿಂದ ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜಯಂತಿ ಕಾರ್ಯಕ್ರಮದಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಅವರು, ಶೋಷಿತರು ಮತ್ತು ಹಿಂದುಳಿದವರ ಶ್ರೇಯೋಭಿವೃದ್ಧಿಗೆ ನಾರಾಯಣ ಗುರುಗಳ ಹೋರಾಟ ಅವಿಸ್ಮರಣೀಯವಾದದ್ದು. ಶಿಕ್ಷಣದೊಂದಿಗೆ ಸಾಮಾಜಿಕ ಕ್ರಾಂತಿಯನ್ನು ಮಾಡುವ ಮೂಲಕ ಶೋಷಿತ ಮತ್ತು ಹಿಂದುಳಿದ ಸಮಾಜಕ್ಕೆ ಸಮಾನತೆ ಒದಗಿಸಿಕೊಟ್ಟವರು. ಸಾಮಾಜಿಕ, ಶೈಕ್ಷಣಿಕ ಮತ್ತು ಧಾರ್ಮಿಕ ಪರಿವರ್ತನೆಯ ಹರಿಕಾರರಾಗಿ ಅವರು ಸಮಾಜದ ಒಳಿತಿಗಾಗಿ ದುಡಿದಿದ್ದಾರೆ ಎಂದರು. ಕೇರಳದ ಬಸವಣ್ಣ ಎಂದೇ ಪ್ರಖ್ಯಾತಿ ಪಡೆದ ನಾರಾಯಣ ಗುರುಗಳು ತಮ್ಮ ಜೀವನವನ್ನ ಸಮಾಜಕ್ಕಾಗಿ ಮುಡಿಪಾಗಿಟ್ಟಿದ್ದರು. ತಮ್ಮ ಕಾಲದಲ್ಲಿ ಕೆಳಜಾತಿಯವರ ಮೇಲೆ ಆಗುತ್ತಿದ್ದ ದೌರ್ಜನ್ಯ, ಹೆಣ್ಣು ಮಕ್ಕಳ ಮೇಲೆ ವಿಧಿಸಿದ್ದ ನಿಬಂಧನೆಗಳನ್ನು ಅಹಿಂಸಾತ್ಮಕವಾಗಿ ವಿರೋಧಿಸಿ ಮಾನವ ಕುಲ ಒಂದೇ ಎಂಬ ಸಿದ್ಧಾಂತವನ್ನ ಸಮಾಜದಲ್ಲಿ ಸಾರಿದ್ದರು. ಸಮಾಜದಲ್ಲಿರುವ ಅಸಮಾನತೆಯನ್ನ ನಿವಾರಿಸಿದರು. ಸಮಾಜದಲ್ಲಿ ಇತ್ತೀಚಿನ ದಿನಗಳಲ್ಲಿ ಜಾತಿ ಜಾತಿಗಳ ನಡುವೆ ಸಾಮರಸ್ಯ ಕೊರತೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಸಾಮಾಜಿಕ ನ್ಯಾಯದ ಸಮಸಮಾಜ ನಿರ್ಮಾಣಕ್ಕೆ ಮುನ್ನುಡಿ ಬರೆದ ಶ್ರೀ ನಾರಾಯಣ ಗುರುಗಳು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲರೂ ಸಾಗೋಣ. ಅವರು ಕಂಡ ಕನಸುಗಳನ್ನು ನಾವೆಲ್ಲರೂ ಕಾರ್ಯರೂಪಕ್ಕೆ ತರಲು ಶ್ರಮಿಸೋಣ ಎಂದರು.
ತಾಲೂಕಿನಲ್ಲಿರುವ ವಿವಿಧ ಸಮಾಜಗಳ ಕಾರ್ಯಚಟುವಟಿಕೆಗಳಿಗೆ ಅನುಕೂಲವಾಗುವಂತೆ ವಿವಿಧ ಇಲಾಖೆಗಳ ಅಧೀನದಲ್ಲಿ ನಿವೇಶನವನ್ನು ಹಸ್ತಾಂತರಗೊಳಿಸಿದ್ದು, ಕಾನೂನು ತೊಡಕಿನಿಂದ ನಿವೇಶನ ಹಂಚಿಕೆ ರದ್ದಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಸಮಾಜದವರೊಂದಿಗೆ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ನಿವೇಶನ ನೀಡುವ ಉದ್ದೇಶವನ್ನು ಅವರಿಗೆ ಮನವರಿಕೆ ಮಾಡಿ ಎಲ್ಲ ಸಮಾಜಗಳ ಕಾರ್ಯಚಟುವಟಿಕೆಗಳಿಗೆ ಅನುಕೂಲವಾಗುವಂತೆ ನಿವೇಶನವನ್ನು ನೀಡಲು ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದರು.
ಬಹುಶಃ ಅವ್ರನ್ನೂ ಕೂಡ ಅವತ್ತಿನ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿಗೆ ಒಂದು ಅವಕಾಶವನ್ನು ಕಲ್ಪಿಸಿದಂಥ ಒಂದು ಸಂದರ್ಭ ನಿಮಗೆಲ್ಲ ಇದು ಮುಂದೆ ಸಾಕ್ಷಿ ಇರುವಂಥದ್ದು ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ನೀವು ನಮ್ಮ ಜಗದೀಶು ದಾರಿ ದಾರಿನಲ್ಲೆಲ್ಲ ಅಡ್ಡ ಆಗ್ತಾ ಇರ್ತಾನೆ, ನಮಗೆ ಒಂದು ನಿವೇಶನದ ಒಂದು ಅವಕಾಶ ಆಗಿಲ್ಲ ಅಂತಕ್ಕಂಥದ್ದನ್ನು. ಈಗ ನಿವೇಶನ ಇದೆ ನಮ್ಮ ಗಮನಕ್ಕೆ, ಅದು ಕಾನೂನು ಅಡಿನಲ್ಲಿ ಯಾವ ರೀತಿ ಪ್ರಸ್ತಾವನೆಯನ್ನು ಕಳಿಸ್ಬೇಕು ಅಂತ ನೀವು ನಾವು ನಾಳೆ ಒಂದು ಸ್ವಲ್ಪ ಕೂತು, ಅವ್ನು ಮಂಜು ಇಲ್ಲ, ಆರ್ I ಗೊತ್ತಿದೆ ಎನಿ ಟೈಮ್ ಅದು ಮಾಡಿ ಪ್ರಸ್ತಾವನೆಗಳು ಹಿಂದೆ ಕಳಿಸಿದಾಗ ಅದು ರಿಜೆಕ್ಟ್ ಆಗುತ್ತೆ. ಹಿಂದೆ ಏನಾಯಿತು, ನಾವು ಈ ಸುಮಾರು ಒಂದು ಹದಿನೈದು ಹದಿನಾರು ಸಂಘಗಳಿಗೆ ಕೊಡುವಂಥ ಕೆಲಸ ಮಾಡಿ ನಾವೇನು ಅವ್ರಿಗೆ ವೈಯಕ್ತಿಕವಾಗಿ ಯಾವುದೇ ಹಕ್ಕು ಬಾಧ್ಯತೆ ಕೊಟ್ಟಿರಲಿಲ್ಲ. ಮಹಿಳಾ ಮಕ್ಕಳ ಕಲ್ಯಾಣ ಅಡಿನಲ್ಲಿ, ತಹಶೀಲ್ದಾರ್ ಅಡಿನಲ್ಲಿ, ಇ ಒ ಅಡಿನಲ್ಲಿ, ಬಿ ಸಿ ಎಂ ಇಲಾಖೆ ಅಡಿನಲ್ಲಿ ಅದನ್ನು ಮುಖ್ಯವಾಗಿಟ್ಟು ಅದನ್ನು ಯಾವುದೇ ಪರಭಾರೆ ಮಾಡದ ರೀತಿ ಆ ವ್ಯಾಪ್ತಿನಲ್ಲಿ ಸಂಘ ಸಂಸ್ಥೆಗಳು ನಡ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿನಲ್ಲಿ ನಿವೇಶನಗಳನ್ನು ಹಂಚಿಕೆ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಸಮಾಜದ್ದು ಕೂಡ ನಮಗೆ ಮುಖ್ಯವಾಗಿರುವಂಥದ್ದು. ಆಮೇಲೆ ಕೊರಮಶೆಟ್ಟರ್ ಜನಾಂಗ ಇರ್ಬೋದು, ಇನ್ನಿತರ ಎಲ್ಲ ಒಂದು ಸ ಮಹಿಳಾ ಸಂಘಗಳಿರ್ಬೋದು, ಯಾವುದೇ ಸಂಘಗಳಿಗೆ ಕೊಟ್ಟರು ವೈಯಕ್ತಿಕವಾಗಿ ಸಂಘಕ್ಕೆ ಒಂದು ಪೂರ್ಣ ಹಕ್ಕು ಬಾಧ್ಯತೆ ನೀಡಿದೆ. ಅದನ್ನು ಮುಖ್ಯವಾಗಿ ತಾಲೂಕು ವಿವಿಧ ಇಲಾಖೆಗಳ ಅಡಿನಲ್ಲಿ ಜವಾಬ್ದಾರಿಯನ್ನು ನೀಡಿದೆ. ಆ ನಿಟ್ಟಿನಲ್ಲಿ ಇದನ್ನು ಕೂಡ ಪ್ರಸ್ತಾವನೆ ಕಳಿಸ್ತಕ್ಕಂಥದ್ದು ನಾಳೆ ಕೂತು ಚರ್ಚೆ ಮಾಡಿ ತೀರ್ಮಾನವನ್ನು ಮಾಡ್ತೇವೆ. ಆಮೇಲೆ ಜಿಲ್ಲಾಧಿಕಾರಿಗಳ ಹತ್ರಕ್ಕೆ ಹೋದಂಥ ಸಂದರ್ಭದಲ್ಲಿ ನಿಮ್ಮನ್ನು ನಾಲ್ಕೈದು ಜನ ಕರೆದುಕೊಂಡು ಹೋಗಿ ಅವ್ರಿಗೆ ಮನವರಿಕೆ ಮಾಡ್ಕೊಂಡು ಈ ಥರ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡು ಒತ್ತಾಯವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಈ ಒಂದು ನಿಟ್ಟಿನಲ್ಲಿ ಅವರ ನಾರಾಯಣ ಗುರುರವರ ಆದರ್ಶಗಳನ್ನು.
ತಹಸೀಲ್ದಾರ್ ಜಿಎಸ್ ಶಂಕರಪ್ಪ ಮಾತನಾಡಿ, ಮೂಢನಂಬಿಕೆಗಳೇ ತುಂಬಿ ಹೋಗಿದ್ದ ಕಾಲಘಟ್ಟದಲ್ಲಿ ನಾರಾಯಣ ಗುರುಗಳು ಸಮಾಜಕ್ಕೆ ಮಾನವೀಯತೆಯ ಸಂದೇಶದೊಂದಿಗೆ ಜಗತ್ತಿಗೆ ಬೆಳಕು ನೀಡಿದ ಮಹಾನ್ ಚೇತನ. ಸಂಘರ್ಷಕ್ಕೆ ಎಡೆ ಮಾಡಿಕೊಡದೆ ಸುಧಾರಣೆಯ ಹಾದಿಯ ಮೂಲಕ ಸಮಾಜದಲ್ಲಿ ಬದಲಾವಣೆ ತಂದ ಮಹಾನ್ ದಾರ್ಶನಿಕರು. ದೂರದೃಷ್ಟಿಯ ಕಲ್ಪನೆಯೊಂದಿಗೆ ಶಿಕ್ಷಣದ ಮಹತ್ವ ಸಾರಿದವರು. ಸಮಾಜದಲ್ಲಿನ ಮೌಢ್ಯಗಳನ್ನು ಹೋಗಲಾಡಿಸಲು ಜೀವನವನ್ನೇ ಮುಡಿಪಾಗಿಟ್ಟರು. ದೀನದಲಿತರ ಕಷ್ಟ ಕಾರ್ಪಣ್ಯ, ಮಹಿಳೆಯರ ಸಂಕಷ್ಟಕ್ಕೆ ಗುರುಗಳ ಜನ್ಮ ಮತ್ತು ಜೀವನದ ಮೂಲಕ ಉತ್ತರ ಸಿಕ್ಕಿದೆ. ಗುರುಗಳು ಸಮಾಜಕ್ಕೆ ನೀಡಿದ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸುವ ಮೂಲಕ ಸಮಾಜದಲ್ಲಿ ಸಮಾನತೆಯ ತತ್ವವನ್ನು ಸಾಕಾರಗೊಳಿಸೋಣ ಎಂದರು.
ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಟಿಎಪಿಸಿಎಂಎಸ್ನ ಅಧ್ಯಕ್ಷ ಎಂಆರ್ ಅನಿಲ್ ಕುಮಾರ್, ಪುರಸಭಾ ಸದಸ್ಯರುಗಳಾದ ರಾಮಕೃಷ್ಣ, ಸಿಎಸ್ ಪ್ರಕಾಶ್, ತಾಲೂಕು ಆರ್ಯ ಈಡಿಗ ಸಂಘದ ಮಾಜಿ ಅಧ್ಯಕ್ಷ ಸಿಜಿ ಮಂಜಪ್ಪ, ಉಪಾಧ್ಯಕ್ಷ ಸಿಜಿ ಕುಮಾರ್, ಕಾರ್ಯದರ್ಶಿ ಸಿಎಸ್ ಕಾರ್ತಿಕ್, ನಿರ್ದೇಶಕರಾದ ಸಿಜಿ ಜಗದೀಶ್, ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಸಿಎಸ್ ಹರ್ಷ, ಕಾರ್ಯದರ್ಶಿ ಹರೀಶ್, ಸಮಾಜದ ಮುಖಂಡರುಗಳಾದ ಎಚ್ಟಿ ಸುರೇಶ್, ದತ್ತಗುರು ಸೇರಿದಂತೆ ಇತರರು ಭಾಗವಹಿಸಿದರು.
ಗುರುಜಿ ಕೇರಳದೊಳಗೆ ನಮ್ಮ ಕರ್ನಾಟಕದ ಹೆಂಗೆ ಬಸವಣ್ಣನವರು ಸಮಾಜದ ಅಸ್ಪೃಶ್ಯತೆ, ಅಸಮಾಧಾನ, ಅಸಮಾನತೆ, ಜಾತೀಯತೆ ವಿರುದ್ಧ ಹೋರಾಡಿದ್ರೆ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಕೇರಳದೊಳಗೆ ನಾರಾಯಣ ಶ್ರೀ ಗುರೂಜಿ ಆಗಿನ ಕಾಲದಾಗ ಭಾಳ ಪ್ರಯತ್ನ ಮಾಡಿ ಆ ಒಂದು ಅಸಮಾನತೆಯನ್ನು ತೊಲಗಿಸುವ ಭಾಳಷ್ಟು ಶ್ರಮವಹಿಸಿ ಇವತ್ತು ನಾವೇನು ಕಾಣ್ತಾ ಇದ್ದೀವಿ, ನಮ್ಮ ಸಮಾಜದೊಳಗೆ ಅಷ್ಟೊಂದು ತಾರತಮ್ಯತೆ, ಅಸಮಾಧಾನ, ಅಸಮಾನತೆ ಇಲ್ಲ. ಸೊ ಅದು ಆಗಿದ್ದ ಮೂಲ ಕಾರಣ ಏನಂದ್ರೆ ಆ ಕಾಲಘಟ್ಟದೊಳಗೆ ಅಂಥ ಮಹನೀಯರು ಹೋರಾಟ ಮಾಡಿ ಎಲ್ಲರೂ ಸಮಾನರು ಅಂತ ನಮಗೆ ತಿಳಿಸ್ಕೊಟ್ರು. ಇವತ್ತು ನಾವು ಎಲ್ಲೇ ಯಾವುದೇ ಹೋಟೆಲ್ಗೆ ಹೋಗಲಿ, ಅಂಗಡಿಗೆ ಹೋಗಲಿ, ಎಲ್ಲಿ ಹೋದರೂ ನಾವು ಸಮಾನತೆಯನ್ನು ಕಾಣ್ತೀವಿ, ಯಾವುದೇ ಭೇದ ಭಾವ ಇಲ್ಲ. ಸೊ ಅದು ಆಗ್ಬೇಕಂದ್ರೆ ಮುನ್ನುಡಿ ಅವರಿಂದನೇ ಅಲ್ಲಿ ಆಗಿದ್ದೆ. ಸೊ ಅಂಥ ಒಂದು ಮಹನೀಯರನ್ನು ಇವತ್ತು ನಾವು ಕರ್ನಾಟಕದೊಳಗೆ ಒಂದು ವಿಶೇಷವಾಗಿ ಜಯಂತಿಯನ್ನು ಆಚರಿಸೋಂಥ ಒಂದು ಅದ್ಧೂರಿಯಾಗಿ ನಾವು ಇದನ್ನು ಮಾಡಿದ್ದೀವಿ. ಸರ್ಕಾರದ ಆದೇಶದಂತನೂ ನಾವು ಇವತ್ತು ಎಲ್ಲ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಮುಖಂಡರೊಂದಿಗೆ ನಾವು ಇದನ್ನು ಮಾಡಿದ್ದೀವಿ. ಸೊ ಈ ಒಂದು ಮಾನ್ಯ ಎಮ್ ಎಲ್ ಎ ಸಾಹೇಬರು ಹೇಳ್ದಂಗೆ ಅವ್ರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ನಡೆದ್ರೆ ನಮಗೂ ಶಾಂತಿ, ನೆಮ್ಮದಿ, ಸುಖ ಎಲ್ಲ ಸಿಗಕ್ಕೆ ಸಾಧ್ಯತೆ ಇದೆ.
ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿಗೆ ನಲವತ್ತೆಂಟು ದಿನಗಳ ಕಾಲ ನಡೆಯುವ ಪ್ರತಿದಿನದ ವಿಶೇಷ ಪೂಜೆಯ ಹದಿಮೂರನೇ ದಿನವಾದ ಸೋಮವಾರದಂದು ಪಟ್ಟಣದ ನಳಪಾಕ ಯುವಕರ ಸಂಘದಿಂದ ವಿಶೇಷ ಪೂಜೆ ಸಲ್ಲಿಸಿ ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು. ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ನಲವತ್ತೆಂಟು ದಿನಗಳು ಸ್ವಾಮಿಯ ಸನ್ನಿಧಿಯಲ್ಲಿ ಭಕ್ತರು ಪ್ರತಿದಿನ ಪೂಜೆ ಸಲ್ಲಿಸುವುದು ಆಚರಿಸಿಕೊಂಡು ಬಂದಿರುವ ಪದ್ಧತಿ. ಈ ಹಿನ್ನೆಲೆಯಲ್ಲಿ ಸೋಮವಾರದಂದು ಪಟ್ಟಣದ ನಳಪಾಕ ಯುವಕರ ಸಂಘದಿಂದ ಮಧ್ಯಾಹ್ನ ವಿಘ್ನ ನಿವಾರಕನಿಗೆ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನದಾನವನ್ನ ಏರ್ಪಡಿಸಿದರು. ನಳಪಾಕ ಯುವಕರ ಸಂಘವು ಸತತ ಹದಿನಾರು ವರ್ಷ ಅನ್ನ ಸಂತರ್ಪಣೆ ಕಾರ್ಯವನ್ನ ಆಯೋಜಿಸಿದೆ. ಗಣೇಶನಿಗೆ ಸಲ್ಲಿಕೆಯಾದ ಮಹಾಮಂಗಳಾರತಿ ತರುವಾಯ ಪೂಜೆಯಲ್ಲಿ ಭಾಗವಹಿಸಿದ ನಳಪಾಕ ಯುವಕರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರಿಗೆ ಗಣಪತಿ ಸೇವಾ ಸಮಿತಿಯಿಂದ ಅಭಿನಂದಿಸಲಾಯಿತು. ನಂತರ ನಡೆದ ಅನ್ನದಾನ ಕಾರ್ಯಕ್ರಮದಲ್ಲಿ ನಳಪಾಕ ಯುವಕರ ಸಂಘದ ಸದಸ್ಯರಿಂದ ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಸಿದರು. ಈ ವೇಳೆ ಸಮಿತಿಯ ಪದಾಧಿಕಾರಿಗಳಾದ ಸಿಎನ್ ಅಶೋಕ್, ಸತ್ಯನಾರಾಯಣ್, ಜ್ಞಾನದರ್ಶನ ಮಹಾದೇವ್ ಸೇರಿ ಇತರರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಅಡಚಣೆ, ಅವಘಡರಹಿತ ವಿದ್ಯುತ್ ಪೂರೈಕೆ ಮತ್ತು ಗುಣಮಟ್ಟ ವಿದ್ಯುತ್ ಸರಬರಾಜಿಗಾಗಿ ಹತ್ತು ಕೋಟಿ ರು ವೆಚ್ಚದಲ್ಲಿ ಯು ಟಿ ಕೇಬಲ್ ಮತ್ತು ಹೆಚ್ ಟಿ ಕವರ್ ಕಂಡಕ್ಟರ್ ಅಳವಡಿಕೆ. ಪೂಜೆ ನೆರವೇರಿಸಿದ ಶಾಸಕ ಬಾಲಕೃಷ್ಣರವರು ಕಾಮಗಾರಿ ನಾಲ್ಕು ತಿಂಗಳಲ್ಲಿ ಪೂರ್ಣವೆಂದರು. ಮೂವತ್ತೈದು ಕೋಟಿ ವೆಚ್ಚದ ಕಲ್ಲೆಸೋಮನಹಳ್ಳಿ ಏತ ನೀರಾವರಿ ಯೋಜನೆಯಿಂದ ಎಂ ಶಿವರ ಗ್ರಾಮದ ಕೆರೆಗೆ ನೀರು ಭರ್ತಿ. ಶಾಸಕ ಬಾಲಕೃಷ್ಣ ದಂಪತಿಯಿಂದ ಬಾಗಿನ ಅರ್ಪಣೆ. ನೀರಾವರಿ ವಿಚಾರದಲ್ಲಿ ರಾಜಕೀಯ ಮಾಡದೆ ಪ್ರಾಮಾಣಿಕವಾಗಿ ರೈತರ ಪರ ಕೆಲಸವೆಂದರು. ಮೇಲು ಕೀಳು ಎನ್ನದೆ ಒಂದೇ ಜಾತಿ, ಒಂದೇ ಮತ, ಒಂದೇ ದೈವ ಎಂಬ ಸಂದೇಶ ಸಾರಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿ ಆಚರಣೆ ತಾಲೂಕು ಆಡಳಿತದಿಂದ. ಸಮ ಸಮಾಜ ನಿರ್ಮಾಣಕ್ಕೆ ಶ್ರಮಿಸಿದ ಶ್ರೇಷ್ಠ ಸಂತ ಎಂದ ಶಾಸಕ ಬಾಲಕೃಷ್ಣರವರು. ಹಾಗೂ ಪಟ್ಟಣದ ಗಣಪತಿ ಪೆಂಡಾಲ್ನ ಗಣಪನಿಗೆ ಪಟ್ಟಣದ ನಳಪಾಕ ಯುವಕರ ಸಂಘದಿಂದ ವಿಶೇಷ ಪೂಜೆ, ಮಧ್ಯಾಹ್ನ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.